ಇವತ್ತು ನಿಮ್ಮ ಕಡೆ ಮತ್ತೊಂದು ಸ್ಪೆಷಲ್ ಕಿರುಚಿತ್ರ ತಗೊಂಡ್ ಬರೋಣ ಅಂತ ನನ್ನ ಮಾವ ಮತ್ತು ನಾನು ಒಂದು ಅದ ಯಾವ ಥರ ಕಿರುಚಿತ್ರ ಮಾಡಿದೀವಂತ ನಿಮ್ಮ ನೋಡಿದ್ರೆ ಗೊತ್ತಾಗ್ತದೆ. ಹೊತ್ತಾತವ ಇನ್ನು ಮಾವ ಯಾಕೆ ಬಂದಿಲ್ಲ? ಊರಿಗೆ ಹೋದವ ಬರ್ತೇನಂದಿದ್ ಬೇಗ, ಅವಾಗಿಂದ ಜೀವ ಚಟ್ಪಡ್ಸತೈತಿ. ನೋಡ್ಬೇಕೀಗ, ದಾರಿ ಕಾಯ್ತೇನಿ. ಹೇಳಿದ್ ಬೇಗ ಬರ್ತೇನಂತ ಹೇಳಿ ಊರಿಗೆ ಸಪ್ತಾಹ ಹೋಗ್ತೇನಂತ ಹೋಗ್ಯಾನು.
ಮನೆಗಿತ್ತು ಏನ್ ಹುಡುಗಿ ದಾರಿ ನೋಡ್ಕೋತಿದ್ದೆ ಅಂಬಲ್ಲ, ಏನ್ ಮಾಡಿದ್ದೆ ಅಂಬಲ್ಲ, ಟೈಮ್ ಮತ್ತು ಬಲ ತೆಗಿಬೇ.
ಏನು ಅವಾಗಿಂದ ಜೀವ ಚಟ್ಪಡ್ಸಾತಿತ್ತು, ಏನ್ ಇಷ್ಟೊತ್ತು ಮಾಡಿದಿ?
ಎಲ್ಲ ಸಪ್ತಾಹ ಮುಗಿಬೇಕಲ್ವೇ ಮತ್ತೆ? ವರ್ಷ ಒಂದ್ಸಲ ಹಗಲೇನ್ ಸಪ್ತಾಹ ನಮ್ಮ ಊರಾಗ. ಮತ್ ನಮ್ಮವ್ವ ಕೇಳ್ಬೇಕಲ್ಲ, ಬೇಗ ಬಿಡೋದಿಲ್ಲ. ಅದನ್ನ ತಗೊಂಡ್ಬಿಡ್ತೀನಿ, ಇದನ್ನ ಕೊಡ್ತೀನಿ, ತಗೊಂಡು ಹೋಗು, ಸಂಗೀತ ತಗೊಂಡು ಹೋಗು, ಹುಡುಗರು ತಗೊಂಡು ಹೋಗು ಕೇಳ್ತಾಳ. ಮತ್ ಚೀಲ ತುಂಬ ಕೊಟ್ರು ಏನ್ ಮಾಡ್ತಿ?
ತಗೊಂಬಂದಿ. ಹೆಂಗ ಅತ್ತೇವ್ ಹೆಂಗದಾಳು?
ಅದ ಸ್ವಲ್ಪ ವಯಸ್ಸಾಗೈತೆ, ಸ್ವಲ್ಪ ಏನಾರ ಕಣ್ಣಿಗೆ ಸರಿಯಾಗಿ ಕಾಣಿಸಲ್ಲ, ಕಿವಿ ಸ್ವಲ್ಪ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಕರ್ಕೊಂಡ್ ಬರ್ಬೇಕು ನೀನ್. ನೀ ಬರುವಾಗ ನಾ ದಾರಿ ಕಾಯ್ತೀನಿ, ನೀ ಬರ್ತೀಯೇನೋ ಅನ್ನತಿದ್ನ ಕರ್ಕೊಂಡ.
ಆಯ್ತು, ಈಗ ಮಳೆ ಒಂದ್ ಹದಿನೈದು ಗ್ಲಾಸ್ ಚಳಿ ಚಳಿ ತಣ್ಣಿ ಆಗ್ತಾ ಇದೆ. ಸ್ವಲ್ಪ ಬಿಸಿಲು ಬೀಳಿ, ಬಿದ್ದ ಕೂಡಲೇ ಕರ್ಕೊಂಡ್ ಬರೋಣ ಅಂತ ಹೇಳಿ ಬರಾಕ್ ರೆಡಿ ಅದ ಆಕಿ ಈಗ. ಈ ಕಡೆ ಬರ್ಬೇಕಂತ ಈಗ ವಿಚಾರ ಐತಿ. ಸೊ ನಾನು ಒಂದ್ ಇನ್ನೊಂದ್ 4 ನಿಮಿಷ ಇರ್ಲಿ, ಮತ್ ಬಂದ್ ಕರ್ಕೊಂಡು ಹೋಗೋ ಹೇಳಿ ಹೇಳಿ ಬಂದೇನಿ.
ಹೆಂಗ ಆರಾಮದಾಳಿಲ್ಲ? ತಿಂದು ಮೈ ಕೈಲಿ ಹೆಂಗ್ ಚಲೋ ಅದಾಳಿಲ್ಲ?
ಏನ್ ಹಂಗಲ್ಲ, ಸ್ವಲ್ಪ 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 ತ್ರಾಸ ಆಗ್ತದ ವಯಸ್ಸಾಗಿ, ಏನ್ ಕೊಟ್ರೆ ಗೊತ್ತಿಲ್ಲ.
ಕೋಡಿ ಕಟ್ ಚೀಲ ಅದು ಇಡ್ತೇನೆ, ನೀರ್ ತೊಗೊಂಬರ್ತೇನೆ, ಕೊಡು. ನೀರ್ ತಗೋ.
ನೀರ್ ತಗೊಂಬಂದೆ ಕೊಟ್ರೆ ಗೊತ್ತಿಲ್ಲ.
ಏನ್ ಕೇಳ್ತಾ ಅತ್ತೆವ್ವ, ನಿಂಗ್ ಗೊತ್ತೇ ಐತ್ಲ ಮೊದ್ಲಿಂದಾನು.
ಏನ್ ನಮ್ಮ ಮಕ್ಳು.
ಅಲ್ಲ, ಏನ್ ಕಮ್ಮಿ ಮಾಡಿದಿ ಅಂತ ಮತ್ತೆ ಇದೆಲ್ಲ ಕಳ್ಸ್ಕೊಟ್ಟಾಳು.
ಸ್ವಸ್ತ್ಯಾರ ಮೇಲೆ ಜೀವ, ಮೊಮ್ಮಕ್ಕಳ ಮೇಲೆ ಜೀವ. ಆ ಪ್ರಸಾದ ತಗೊಂಡು ಹೋಗು, ಕೊಬ್ಬರಿ ತಗೊಂಡು ಹೋಗು, ಇದನ್ನ ತಗೊಂಡು ಹೋಗು, ಅದನ್ನ ತಗೊಂಡು ಹೋಗು.
ಅವ್ವ, ಇದೆಲ್ಲ ಹಿಂಗ್ ಸಾಡಿ ಅದು ಕಳ್ಸಾಳ. ಈ ಸಾಡಿ ನೋಡಿದ್ರೆ ನೆನಪ್ ಬರ್ತೈತಿ ನಿನ್ಗ?
ಇದು ಯಾರ್ದು ಸಡಿ? ನಿಮ್ಮ ಅವ್ವಂದಲ್ಲ ಇದು?
ಅವನ್ ಸಾರಿ ಇದೆ. ಅವಾಗ ಏನಂದ್ಲು, ಅವಂದ್ ಏನ್ ನೆನಪಿಗೆ ಸಾಡಿ ತಂದಿದ್ದೀಯವ ಅಂತಂದ್ಲು. ನಾಂದೇ ಅತ್ತೆವ ಇಲ್ವಾ, ಏನ್ ಸಾಡಿ ಅದು ಎದ್ ತಗೊಂಬರ್ಲಿ, ಏನಿಲ್ಲ, ಅದೇನ್ ನಾ ತಗೊಂಬಂದಿಲ್ಲ ಅಂತಂದ್ಮೇಲೆ ಎದಕ್ ಕೊಟ್ಟಾಳ ಅಂದ್ರ ನಮ್ಮ ಅತ್ತೆವ ನಿನ್ ಗೊತ್ತಾಗ್ಲಿಲ್ಲ ಅಮ್ಮವ.
ಹಾ, ಎದಕ್ಕ?
ನನಗ ನಂದ ಅವ್ವಂದ ನೆನಪ್ಸಲ ಕೊಟ್ಟಾಳ. ನಮ್ಮ ಅವ್ವ ಅದಾಳ.
ನಿಮ್ಮ ಅವ್ವ?
ಹಾ. ನಮ್ಮ ಅತ್ತಿಗೆ ನೀ ಉಟ್ಕೊ, ನೀನು ಚಂದ ಬಾಳ್ ಕಾಣಿಸ್ತಿದಿ ಅಂತ ಕೊಟ್ಟಿದ್ ಸಾಡಿ ಇದೆ.
ಹಾ.
ಇಟ್ಕೊ ಅಂತ ನಂಗೆ ಕಳ್ಸಿ ಕೊಟ್ಟಾಳ.
ಏನ್ ಬಂತು ಇದು ನಿಮ್ಮ ಅವ್ವಂದ ನೆನಪಲೆ ಮಸ್ತ್.
ಇದೇನ್ ಗಂಟು ಕಳ್ಸಾಳ.
ಇದ್ರಾಗ ಏನ್ ಕೊಟ್ಟರು? ನಮ್ಮ ಅವ್ವಂದ್ರು ಬಾಳ ಕಾರ್ಬಾರ ಕೇಳೋದೇ ಇಲ್ಲ. ಗಪ್ಪ ಆರಾಮ್ ಶಾಂತ ನಿಂದೆಲ್ಲ ಆರೋಗ್ಯ ನೋಡ್ಕೊ, ಆರಾಮ ಇರ್ಬಂತಂದ್ರ ಸೋನು ಉಸಾಬರಿನ ಬಾಳ ಇದೇನ?
ಹಂಗ ಅನ್ಬೇಡ ಮಾವ, ಅದು ಉಸಾಬರಿ ಅಲ್ಲದ, ಅದು ಪ್ರೀತಿ ಇರ್ತೈತಿ. ಈಗ ಏನ್ ಗೊತ್ತಾ, ಒಂದಲ್ಲ ಅತ್ತೆ ಒಂದ ಇದೆ.
ಹಾ.
ಇದ ಮೊಮ್ಮಗಳಿಗೆ ಬರ್ತೈತೆ ಅಂತ ಕೊಟ್ಟಾಳ.
ಮತ್ತ?
ಇದ್ ನೋಡ್.
ಇದೇನ?
ನನ್ ಸೊಸಿ ಬಹಳ ಶಾಣಿ, ಎದಕ್ಕಾದ್ರೂ ಎದಕ್ಕಾದ್ರೂ ಏನಾದ್ರೂ ಹಚ್ಚಿ ಹೊಲಿತಾ ಅಂತ ಕೊಟ್ಟಾಳ.
ಖಾನ ಅಂತಾರಲ್ಲ?
ಹಾ ಹಾ.
ಕುಬ್ಸದ್ ಖಾನ ಕೊಟ್ಟಾರೆ. ಹಾ, ಏನ್ ಭಾರಿ ಬಿಡುವ ನಮ್ಮ ಒಂದು ಒಟ್ಟ ಏನ.
ಕಮ್ಮಿ ಮಾಡಿದಿ ಅಂತ ಇಷ್ಟೆಲ್ಲಾ ಮಾಡಿ ತನ್ನ ಪ್ರೀತಿಯನ್ನ ಅತ್ತೆವ ಹೆಂಗ್ ಇದ್ ಮಾಡ್ಕೊಂಡ ನೋಡ.
ನನ್ನ ಸೊಸೆಗೆ ಏನು ಕಡಿಮೆ ಐತಿ ಅಂತ ಕೊಟ್ಟಿಲ್ಲ ಅವ್ರ. ನಿನ್ ಮ್ಯಾಗಿಂದ ಎಷ್ಟು ಪ್ರೀತಿ ಅಂತ ತೋರ್ಸ ಕೊಟ್ಟಾರ.
ಅದ ಮಾವ ಹೆಂಗ.
ಮತ್ತ ಇದೇನ?
ಇದು ಎಲ್ಲ ನನಗ ಎದಕ್ಕಂದ್ರ ಇವೆಲ್ಲ ನಾ ಏನಾದ್ರು ಏನಾದ್ರು ಮಾಡ್ಕೋತ ಹೊಲ್ಕೋತ ಕೂತಿರ್ತೇನಲ್ಲ. ನನಗ ಎಲ್ಲ ಇದೆಲ್ಲ ನಾ ನನ್ ಸೊಸಿ ಇಂತದೆಲ್ಲ ಬಹಳ
ಡಿಸೈನ್ ಏನಾದ್ರು ಎಲಿ ಚೀಲ ಗಿಲ ಹೊಲ್ಯಾಕ ಬಂದಿದೆ.
ಎಲ್ಲ ಕೊಟ್ಟಾಳ ನೋಡ. ನೋಡ್ದಿ ನೋಡಿ, ಹಿಂಗಿರ್ತಾಳ ನೋಡ ಅತ್ತೆವ್ವ ಅಂದ್ರ ಸ್ಪೆಷಲ್ ಏನ್ ಹೇಳೋದಿಲ್ಲ ಬಿಡೋದು. ಹೆಂಗ ಗಂಟೆ ಇದ್ರೊಳಗ ಹಾಕಿ ಚೀಲ ತಂದ್ ಕೊಟ್ಲ್ಯಾ, ನನ್ಗ್ ಗೊತ್ತೈತೆ ಅತ್ತೆವ್ವ ಏನಾದ್ರು ಏನಾದ್ರು ಕೊಟ್ಟು ಕಳ್ಸತಾಳ. ನನ್ಗ್ ಗೊತ್ತೈತೆ ಅದ ಏನಾದ್ರು ಕೊಟ್ಟಿರ್ತಾಳ.
ಮತ್ತ ಇದು ಸಾಡಿ ಹೊಸದು.
ಮಾವ, ಇದೇನ?
ಹೊಸ ಸಾಡಿ.
ಇದ್ಯಾಕ ಹೊಸ ಸಾಡಿ ಕೊಟ್ಟಾಳ?
ಇದು ಇದು.
ಅದ ನಾವ್ ಕೊಟ್ಟಿದ್ದನ್ನ ಸಾಡಿ. ಎಲ್ಲಾರ್ಗು ಈಗ ಊರ ಏನ್ ಮಾಡಿದ್ಲಂತ ಅತ್ತೆವ್ವ, ಎಲ್ಲಾರು ಯಾರ್ಯಾರ ಬಂದಾರ ಎಲ್ಲಾರ್ಗು ಎರಡೆರಡು ಸಾಡಿ ಕೊಟ್ಟಾಳ ಅತ್ತೆವ್ವ.
ಯಾಕೆ ಹಂಗ್ಯಾಕ್ ಮಾಡತ್ತಾರ?
ಅಂದ್ರ ಬಾಳ ಅದಾವಲ್ಲ, ಎದ ನಾ ಉಟ್ಕೊಂಡಾದ್ರು ಏನ್ ಮಾಡೋದು, ಇಷ್ಟೆಲ್ಲ ನಾ ಹರಿತೇನಿ, ಎಲ್ಲಾರ್ಗು ಕೊಟ್ಟು ಬಿಡೋಣ ಅಂತ ನಂಗ ಅಂದ್ರು. ಆಯ್ತತ್ತೆವ್ವ, ನೀನ್ ಕೊಡೋ ಮನಸ್ಸೈತಂದ್ರ ಕೊಟ್ಟು ಬಿಡು, ನಾ ನಿಂಗ್ ಹೊಸ ಸಾಡಿ ತಗೋತೇನವಾ ಅಂತ ಅಂದಿದ್ದೆ. ಮತ್ ನನಗೂ ಸಾಡಿ ಕಳ್ಸ್ಯಾಳ.
ಏನ್ ಜೀವ ಸ್ವಸ್ಥರ ಮೇಲೆ ಮೊಮ್ಮಕ್ಳ ಮ್ಯಾಗೆ ಆ? ಬಾಳ ಆತು.
ಅತ್ತೆವ್ವ, ನಿಂದ ಎಷ್ಟು ವಿಚಾರವ ಏನ ನಿನ್ ತಲೆಯ ಒಳಗ ಬರೀ ಯಾವಾಗ್ಲೂ ಇಂಥದ ವಿಚಾರ ಮಾಡ್ಕೋತಿರ್ತಿ ನೋಡ್ ನೀ.
ಆಯ್ತು ಇರ್ಲಿ, ಮತ್ ಪ್ರೀತಿಯಿಂದ ಹುಡ್ಕೋ ಕಳ್ಸಿಕೊಟ್ಟಾರ ಅಂದ್ಮೇಲೆ.
ಚಂದ ಇದು ಕಲರ್.
ಹಂಗ ಇಲ್ಲ ಯಾವ್ದಾದ್ರು ಮೂಲ್ಯಾಗ ಒಯ್ಯಕ್ ಹೋಗ್ಬೇಡ.
ಒಗೆಯೋದಲ್ಲ. ಇದು ಬಹಳ ಅಪರೂಪದೈತಿ, ಇದು ಸಿಗೋದಲ್ಲ ಇದ. ಇದು ಸಿಕ್ಕೈತಲ್ಲ, ಬಹಳ ದೊಡ್ಡದೈತಿ ಇದ. ಇಲ್ಲ್ ನೋಡ.
ಇದೇನದ? ಸೊ ನಮ್ಮ ಅತ್ತಿಯ ನೆನಪಿರ್ಲಿ ಅಂತೇಳಿ ಎಲಿ ಚೀಲ ಇದು ಕಳ್ಸ್ಕೊಟ್ಟವ್ರು.
ಮಾವ, ನಾ ಇದ ಅತ್ತೆವ್ ನಾನ ಹೊಲದ್ ಕೊಟ್ಟಿ ಚೀಲ ಇದ. ನಾನ ನನ್ ಕೈಯಾರೆ ಹೊಲ್ದಿದ್ ಚೀಲ. ಅತ್ತೆವ್ ನಂಗ ಕಳ್ಸಿಕೊಟ್ಟಾಳು.
ಬಾರಿ ಮತ್ತ.
ಎಷ್ಟ್ ಚಂದ ಚಂದ ಮಾಡ್ಕೊಟ್ಟಿದ್ದೆ ನೋಡಿ, ಹಿಂಗೆ ಹಿಂಗಂತ ಎಲ್ಲ ಮಾಡ್ಕೊಟ್ಟಿದ್ದೆ. ಸ್ವಲ್ಪ ಇಲ್ಲಿ ಬಿಚ್ಚೈತಿ. ಮತ್ತೆಲ್ಲ ಚೆನ್ನಾಗಿ.
ಆಯ್ತು, ಅದನ್ನ ಇರ್ಲಿ, ಹಿಂಗ ಇರ್ಲಿ. ಇದಷ್ಟೇ ರಿಪೇರಿ ಮಾಡ್ಕೋ. ರಿಪೇರಿ ಮಾಡಿ ನಮ್ಮ ಅವ್ವಂದ ನೆನಪು.
ಮತ್ತೆ ಹಿಂಗ್ ಮಾಡ್ಕೊಂಡ ಅತ್ತೆ ಒಂದ್ ಚೀಲ ಐತಿ ಮಾವ.
ನಮ್ಮ ಅವ್ವಂದ
ನಾ ಹಿಂಗ್ ಇಟ್ಕೊಳಕ್ಕೆ ನೋಡಿ ಈಗ ಹಿಂಗ್ ಹಾಕೊಂಡ್ಬಿಟ್ಟೆ ಇದು.
ಎಲ್ಲ ಜೋಪಾನ ಇಟ್ಕೋ. ಬಾಳ ಪ್ರೀತಿಯಿಂದ ಕಳ್ಸ್ಕೊಟ್ಟಾರ. ಅದ್ ಮತ್ತ್ ಸಿಗೋ ಚೀಸ್ ಅಲ್ಲ. ಪೇಟ್ಯಾಗ ಹೋದ್ರೆ ಸಿಗುವಂತದಲ್ಲ ಅದು. ಯಾಕಂದ್ರೆ ಅವ್ರು ಉಟ್ಕೊಂಡಿದ್ದು ನಮ್ಮ ಆಶೀರ್ವಾದ ಕೊಟ್ಟಾರ ಅವ್ರು.
ಓ ದೇವ್ರೇ, ಅತ್ತೆವ್ವ ಅತ್ತೆವ್ವ, ನಿನ್ ಮಗ ಇಷ್ಟು ದೊಡ್ಡ ಸಾಹೇಬ್ ಇದ್ರೂನು ಸಹಿತ ಇದಕ್ಕ ಕಳಿಸ್ಕೊಟ್ಟಿದ್ದಿಲ್ಲ ಅತ್ತೆವ್ವ.
ಚೀಲ ಕೊಟ್ರು. ಆಮೇಲೆ ಸಾಡಿ ಕೊಟ್ರು, ಕುಬ್ಸ ಕೊಟ್ರು, ಎಲ್ಲ ಕೊಟ್ರು. ಇದು ಒಂದು 100 ರೂಪಾಯಿ ಮತ್ ಕೊಟ್ಟಿದಾರಲ್ಲ, ಬಹುತೇಕ ಮೊಮ್ಮಗಳಿಗೆ ಏನಾದ್ರು ಕೊಡಿಸ್ರಿ ಅಂತ ಕೊಟ್ಟಿರ.
ಹೌದು ಮಾವ, ನೀ ಹೇಳೋದು ಕರೆಕ್ಟ್ ಐತ್ ನೋಡ. ಯಾವಾಗೂ ಅತ್ತೆವ್ ಮನಿಗ್ ಬರ್ತಾಳೆ ಇಲ್ಲಿ. ಅತ್ತೆವನ್ ಒಂದ ಬಂದ್ ಬಂದ್ ಇನ್ನೂ ಕೂತಿರೋದಿಲ್ಲ. 100 ರೂಪಾಯಿ ತಗೋ, ಮತ್ತ ಹುಡುಗರಿಗೆ ಕುರ್ಕುರೆ ಮತ್ ಬ್ರೆಡ್ ಏನಾದ್ರು ತರ್ಸವ ಅಂತ.
ಎಷ್ಟು ಜೀವ ಮೊಮ್ಮಕ್ಕಳಿದಾಗ ಪಾಪ. ನಮ್ಮ ಮೊದಲಿನ ಹಿರಿಯರು ಅಂತಂದ್ರೆ ಹೆಂಗ್ ನೋಡು, ಎಷ್ಟು ಪ್ರೀತಿ, ಎಷ್ಟು ಮಮಕಾರ, ಎಷ್ಟು ಮಾಯೆ, ಎಷ್ಟು ಜೀವ.
ಯಾಕಂದ್ರೆ ಈ ವಸ್ತು ಐತಲ್ಲ, ತಾಯಿ ಅನ್ನುವಂಥದ್ದು ಬಹಳ ಅಪರೂಪ ಇರ್ತದೆ. ಯಾರು ಪ್ರತಿಯೊಂದು ತಾಯಿಗಳಿಗೆ ಎಲ್ಲರ ಮನೆಯೊಳಗೆ ಇಂಥ ತಾಯಿ ಇರುವುದಿಲ್ಲ. ಈಗ ನಮ್ಮ ಮನೆಯೊಳಗೆ ತಾಯಿ ಅಂತ ಹಾಕಿದಳು. ಆದ್ರೂ ಎಲ್ಲರೂ ತಾಯಿ ಮಕ್ಕಳ ಮೇಲೆ ಪ್ರೀತಿ ಇದ್ದೇ ಇರ್ತದೆ. ಖರೆ, ಇದು ನಮ್ಮ ತಾಯಿದಂತೂ ಬಹಳ ವಿಶೇಷ ಅದ.
ಭಾಳ ಸ್ಪೆಷಲ್.
ಆಯ್ತು, ತಾಯಿದ ಆಶೀರ್ವಾದ ನಮ್ಮ ಮ್ಯಾಗ ಇರ್ಲಿ.
ನಂಗಂತೂ ನೋಡ್ ಕಣ್ಣಾಗ ನೀರ್ ಬರ್ತದ ಮಾವ.
ಇರ್ಲಿ, ಧೈರ್ಯ ಮಾಡ್ಕೊ, ಸಮಾಧಾನ ಮಾಡ್ಕೊ. ಇರ್ಲಿ, ಆಶೀರ್ವಾದ ಇರ್ಲಿ ನಿನ್ನ ಮ್ಯಾಗ, ಮಕ್ಕಳ ಮೇಲೆ, ನಿಮ್ಮ ಮನೆಯವ್ರ ಮೇಲೆ.
ಅಕ್ಕಿದೇನು ಆಶೀರ್ವಾದ್ಲೇನೆ ಇಷ್ಟೆಲ್ಲ ಆಗೈತ್ಲ ಮಾವ, ಏನ್ ಕಮ್ಮಿ ಆಗೈತ್ ನಮಗ? ಎಲ್ಲಿ ಹುಡುಗರು ಕರಿಯೋಣ ನೋಡ್ ಈಗ.
ಎಲ್ಲಿ ಹೋಗಿ ಹುಡುಗರು ಅಭ್ಯಾಸ
ಹುಡುಗರ ಮ್ಯಾಲೆ ಅಭ್ಯಾಸ ಮಗಳ ಬಾ, ಅಜ್ಜಿ ಏನ್ ಕೊಟ್ಟ ನೋಡ್ ಬಾ ಇಲ್ಲಿ.
ಅಪ್ಪ ಬಂದು ನಡಿ ಅಣ್ಣ. ಅಭ್ಯಾಸ ಐತ್ ನಂದ್, ಭಾಳ ಅಭ್ಯಾಸ ಐತ್.
ಬರ್ರಿ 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 ಬರ್ರಿ. ಏನ್ ಅಭ್ಯಾಸ ಇದು ಮಾಡಿ ಸ್ವಲ್ಪ ಒಂದ್ 2 ನಿಮಿಷ ಬರ್ಲ.
ಬರ್ರಿಪ್ಪ, ಇಲ್ಲಿ ನೋಡ್ ಬರ್ರಿ.
ಅಪ್ಪ ಬಂದಿ.
ಹಾ, ಬಂದೆಲ್ಲ. ಸಪ್ತಾಹ ಭಾಳ ಚಲೋ ಆತು. ಭಾಳ ಜನ ಬಂದಿದ್ರು.
ನಾವು ಬರೋರಿತ್ತು, ಮತ್ತ ಅಭ್ಯಾಸ ಇತ್ತಂತ ಬರ್ಲಿಲ್ಲ.
ಆಯ್ತು, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬರಕಿರಿ. ಮತ್ತೆ ನನಗೆ ಗೊತ್ತಿದ್ದಂಗ ಈ ಚೀಲದಾಗ ಎಲ್ಲ ಹಾಕಿ ಅಜ್ಜಿ ಅಜ್ಜಿ ಏನೇನ್ ಹಾಕಿ ಕಳ್ಸ್ಕೊಟ್ಟಾಳ ಅಮ್ಮಾಗ.
ಅಜ್ಜಿ ಕೊಟ್ ಕಳ್ಸ್ಯಾಳ ನಂಗ.
ಅಮ್ಮಾಗ ಒಂದು ಬ್ಲೌಸ್ ಪೀಸ್, ಆಮೇಲೆ ಏನೋ ಡಿಸೈನ್ ಮಾಡಕ ಬಟ್ಟೆ, ಆಮೇಲೆ
ಹೊಸ ಸಾಡಿ ಮನೆಯಿಂದ ನಂಗ್ ಕಳ್ಸ್ಯಾಳ.
ಮನಿಗ
ಸಾಡಿ. ಇದೊಂದು ಅಜ್ಜಿ ನೆನಪಿರ್ಲಿ ಅಂತ ನಮ್ ಕಳ್ಸ್ಯಾರ, ಮನ್ಯಾಗ ಇಟ್ಕೊಳ್ಳಿ ಅಂತ ಹೇಳಿ. ನಾವು
ಅಮ್ಮ, ನೀನು ಎಲ್ಲಿ ತಿನ್ನಕ್ ಸ್ಟಾರ್ಟ್ ಮಾಡತಿ?
ಇಲ್ಲವಾ, ನಾ ಇಲ್ಲಿ ಏನ್ ತಿಂತೇನಿ? ಅತ್ತೆ ಹೋಗ ನಾವು ಹೊಲ್ಕೊಟ್ಟಿ ಚೀಲ ಇದ ಅತ್ತೆ ಹೋಗ ಕಳ್ಸ್ಕೊಟ್ಟಾಳ.
ಇದೇನಿಲ್ಲ, ಏನೋ ದುಡ್ಡು ಐತ್ಲ.
ಛೇ, ಛೇ, ಛೇ. ನೋಡ್ ಸಮೃದ್ಧಿ ನೋಡಿ ಅಂತ ಹೇಳಿ ಒಂದ್ ಚೀಲದಾಗ ಗೊತ್ತಿಲ್ದಂಗ 100 ರೂಪಾಯಿ ಕಳ್ಸ್ಕೊಟ್ಟಾಳ ನೋಡು.
ಬಂದಾಗು ಯಾವಾಗೂ ಹಿಂಗ್ ಎಷ್ಟ್ ಬ್ಯಾಡ ಅಂದ್ರೆ ಹಿಂಗ್ ಹಿಂಗ್ ಹಿಂಗ್.
ನಿನಗೆ 50 ರೂಪಾಯಿ, ಸಮೃದ್ಧಿ 50 ರೂಪಾಯಿ. ಪೆನ್ನು ಪೆನ್ಸಿಲ್ ಅಂತ ತಗೋರಿ, ಇಲ್ಲಾಂದ್ರೆ ಕುರ್ಕುರಿ, ನಿಮ್ಗೆ ಏನಾದ್ರು ಚಾಕ್ಲೇಟ್ ಏನಾದ್ರು ತಗೋರಿ.
ಏನಿದೆಲ್ಲ ಎಷ್ಟು ಪ್ರೀತಿ ಮಾಡ್ತಿ, ಈಗ ನಿನ್ ಪ್ರೀತಿ ಎಷ್ಟು ದೊಡ್ಡದ, ಇದಕ್ಕೆ ಬೆಲೆ ಕಟ್ಟಕ ಆಗುದಿಲ್ಲ ನೋಡ್ ನಮಗ.
ಆದ್ಯಾರು ತಂದ ಆಸ್ತಿ ನಮ್ಮ ಬಾಳಿಗೆ.
ಇಲ್ಲ, ಪ್ರೀತಿ ಅಂದ್ರ ಆ ಹಿರಿ ಜೀವ ಎಷ್ಟೊಂದು ಕಾಳಜಿ ಮಾಡಿ ಎಷ್ಟು ನಮ್ಮ ಮೇಲೆ ಇದು ಮಾಡ್ಕೊಂಡ್ರೆ, ನಿನ್ನ ಕೈಯಾಗ ಅಷ್ಟೆಲ್ಲ ಸಾಮಾನು ಕಳ್ಸಿಕೊಟ್ಟ.
ನನಗೆ ಮಾತಾಡ್ಲಿಕ್ಕೆ ಶಬ್ದಗಳೇ ಬರ್ತಾ ಇಲ್ಲ.
ಮನ್ಸಿಗೆ ನೋವಾಗಕಂತ ಈ ನಾವು ಈ ವಿಡಿಯೋ ಮಾಡಿಲ್ಲ. ಯಾಕಂದ್ರ ಅಜ್ಜಿ ಪ್ರೀತಿ ಇರ್ತದಲ್ಲ, ಅದು ಭಾಳ ಸ್ಪೆಷಲ್ ಇರ್ತದ ಎಲ್ಲರ ಜೀವನ ಒಳಗ. ನಿಮಗೂ ಗೊತ್ತಾಯಿರ್ತದ, ಎಲ್ಲರಿಗೂ ಅಜ್ಜಿ ಇರ್ತಾರ, ಅಜ್ಜ ಇರ್ತಾರ, ಅಜ್ಜಿ ಇರ್ತಾರ, ಭಾಳ ಸ್ಪೆಷಲ್ ಇರ್ತಾರ ನಮ್ಮ ಸಲುವಾಗಿ ಅವ್ರ. ಆ ಪ್ರೀತಿ ಇರ್ತದಲ್ಲ, ಇರೋ ತನಕ ಎಷ್ಟು ಕೊಡೋರದೇ ಅಷ್ಟು ಕೊಡ್ರಿ, ಆಮೇಲೆ ನಿಮ್ಗೆ ಕೊಡಕ್ ಸಾಧ್ಯ ಇಲ್ಲ. ನೀವು ಮನೆ ಮಗಳ ಮಾಡ್ಕೊಂಡಿದ್ರೆ ಒಂದು ನಿಮ್ಗೆ ಕೇಳ್ಕೊತೇನೆ ನಾ, ಎಷ್ಟು ನಿಮಗೆ ಮಾತಾಡೋದಿದೆಯಲ್ಲ ಮನಸ್ಸು ಬಿಚ್ಚಿ ನಿಮ್ಮ ಮನೆ ಒಳಗೆ ಹಿರಿ ಜೀವ ಇರ್ತಾರಲ್ಲ, ಮಾತಾಡ್ರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ, ಆ ಕ್ಷಣ ಬಂದಾಗ ಭಾಳ ನೋವಾಗ್ತದ. ಅದಕ್ಕೆ ಏನು ಮಾತಾಡೋದಿದೆಯಲ್ಲ ಆರಾಮಾಗಿ ಫ್ರೀಯಾಗಿ ಅವ್ರ ಜೊತೆ, ಯಾರು ಏನು ತಿಳ್ಕೊತಾರಂತ ಅವ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಆ ಟೈಮ್ ಒಳಗೆ ಅವ್ರ ಹತ್ರ ಹೋಗ್ರಿ. ನಾ ಅದೇನ್ ಅಜ್ಜಿ ನಿನ್ನ ಜೊತೆ ಅಂತ ಹೇಳಿ ಒಂದು ಪ್ರೀತಿಯಿಂದ ಬರೀ ಇಷ್ಟು ಮಾಡಿದ್ರೆ ಸಾಕು.
ಅವ್ರಿಗೆ ಬಹಳ ಖುಷಿ ಆಗ್ತದೆ. ಏನೂ ಬಯಸೋದಿಲ್ಲ ಅವ್ರು ನಿಮ್ಮ ಕಡೆಯಿಂದ. ಬರೀ ನಾ ಅದೇನ್ ಅಜ್ಜಿ ನಿನ್ ಕಡೆ ಅಂತ ಹೇಳಿ ಬರೀ ಹಿಂಗ ಹತ್ರ ಹೋಗಿ ಕೂತ್ರ ಸಾಕು. ಯಾಕಂದ್ರೆ ಎಷ್ಟ್ ಆಗ್ತದಲ್ಲ ಇರೋ ಮಠ ಹಿರಿ ಜೀವಗಳು ಮನಸ್ಸು ಮಾತ್ರ ನೋಸಕ್ ಹೋಗ್ಬೇಡಿ.
ಚಿತ್ರೀಕರಣ ಮಾಡಿ ನಿಮ್ಮ ಮುಂದ್ಗಡೆ ಪ್ರಚಲಿತ ಮಾಡಿದ್ದೀವಿ. ನೋಡ್ರಿ, ನಿಮಗೆ ಇಷ್ಟ ಆಗಿತ್ತು ಅಂದ್ರೆ, ಮನಸ್ಸಿಗೆ ಬಂತಂದ್ರೆ ಕಾಮೆಂಟ್ ಮಾಡ್ರಿ. ನಿಮ್ಮ ಹಿತೈಷಿ ಬಂಧುಗಳಲ್ಲಿ ಈ ವಿಡಿಯೋ ಚಿತ್ರೀಕರಣ ಹಂಚ್ಕೊಂಡು ನಮಗೆ ಸಪೋರ್ಟ್ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.